ಫ್ರೆಂಡ್ಸ್ ನೋಡಿ, ನಾವಿಲ್ಲಿ ಹುಣಸೆ ಚಿಗುರು ಕೀಳ್ತಾ ಇದೀವಿ. ನನಗೆ ಇಲ್ಲಿ ಹೂವ ಕೀಳ್ಬೇಕೋ ಇಲ್ಲ ಎಲೆ ಕೀಳ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ. ಒಂಚೂರು ಕಮಿಟ್ ಮಾಡಿ ಹೇಳಿ ಸ್ನೇಹಿತರೆ, ಯಾವ್ದು ಕೀಳ್ಬೇಕು ಅಂತ.
ಆ ತಾತೊಂದು ಶಾಟ ಕೀಳು.
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ, ಚಟ್ನಿ.
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿನ? ಇದೇನು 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 ಇದೇನು? ನಾನು ಅಂಗಡಿಗೆ ಹೋಗ್ಬಿಟ್ಟು ಹಣ ಒಂದ್ ಪ್ಲೇಟ್ ಇದು ಜಾಸ್ತಿ ಇದಾಕಿ ಅಂದ್ಲ, ಚಟ್ನಿ ಚಟ್ನಿ
ಚಟ್ನಿ ಚಟ್ನಿ ಚಟ್ನಿ ಚಟ್ನಿ.
ಅಪಾಯ ಅಪಾಯ ಅಪಾಯ.
ಗೂಬೆ ಮೊಟ್ಟೆಯಿಂದ ಸೌಂಡ್ ಬರುತ್ತೆ. ಗೂಬೆ ಎಲ್ಲ ಮೊಟ್ಟೆಗೂ ಒಂದೊಂದಾಗಿ ಹೊಡೆದ್ಬಿಟ್ಟು ನೋಡ್ತಾನೆ. ಎಲ್ಲ ಮೊಟ್ಟೆಯಿಂದ ಸೇಮ್ ಸೌಂಡ್ ಬರುತ್ತೆ, ಆದ್ರೆ ಲಾಸ್ಟ್ ಮೊಟ್ಟೆಯಿಂದ ಬೇರೆ ಸೌಂಡ್ ಬರುತ್ತೆ. ಮೊದಲನೇ ಮೊಟ್ಟೆಯಿಂದ ಒಂದ್ ಮಗು ಆಚೆ ಬರುತ್ತೆ. ಮಿಂಡ್ರಿ ಮಗು ಬತ್ತಿದ್ದಂಗೆ ಆಡಕ್ ಸ್ಟಾರ್ಟ್ ಮಾಡುತ್ತೆ. ಆಹಾ, ಏನ್ ಸಾಂಗು. ಎರಡನೇ ಮಗು ಆಚೆ ಬತ್ತಿದ್ದಂಗೆ ವೈಲನ್ ಬರ್ಸಕ್ ಸ್ಟಾರ್ಟ್ ಮಾಡುತ್ತೆ. ಅಂಡ್ ಮೂರನೇ ಮಗು ಫ್ಲೂಟ್ ಬರ್ಸಕ್ ಸ್ಟಾರ್ಟ್ ಮಾಡುತ್ತೆ. ನಾಲ್ಕನೇ ಮಗು ಹೆವಿ ಸೈಕು, ಆಚೆ ಬತ್ತಿದ್ದಂಗೆನೆ. ಹಿಂದೆಯಿಂದ ಅವ್ರ ಅಪ್ಪ ಬಂದು, ಮಗ ನಿನ್ ಸ್ಥಾನ ಇಲ್ಲಲ್ಲ, ಬೇರೆ ಎಲ್ಲೋ ನಡಿ ನಿನ್ನ ಅಕ್ಕನಂತ ಮನೆಯಿಂದ ಆಚೆ ಹಾಕ್ಬಿಡ್ತಾನೆ.
ಹೆಂಗ್ ಮಾಡುನು?
ಏನ್ ಮಾಡುನ್ ಹೇಳ್ರಿ.
ಹೆಂಗ ಗಣಪತಿ ದೊಡ್ಡ ತರ್ಸುನ, ಡಿಜೆ ದೊಡ್ಡ ತರ್ಸುನ ಅದ ಹೇಳ್ರಿ.
ಡಿಜೆ ಬೇಕ್ರಿಪ್ಪ, ಡಿಜೆ.
ಡಿಜೆ.
ಓ, ಈಗ ನೀನ್ ಈ ಟವಲ್ನ ಈ ತರ ಇಟ್ಕೊಂಡಿದ್ಯಾ, ಆಮೇಲೆ ನನ್ ಮೇಲೆ ಈ ತರ ಹಾಕ್ತೀಯಾ, ಅವಾಗ ನನ್ ಗರ್ಲ್ ಫ್ರೆಂಡ್ ನನ್ ಕಣ್ಮುಚ್ಚಿ ಹಿಂಗ್ ಹೋಗ್ಬೋದಲ್ಲ. ಅದಕ್ಕೆ ನೀನ್ ನನ್ನ ಏನ್ ಅನ್ಕೊಂಡಿದ್ಯಾ? ನನ್ನ ಅಷ್ಟು ಅಡ್ಡಿ ಮಾಡ್ಕೊಂಡಿದ್ಯಾ? ಅದೆಲ್ಲ ಆಗಲ್ಲ. ಎಲ್ಲಿ ನಿನ್ ಗರ್ಲ್ ಫ್ರೆಂಡು? ಎಲ್ಲೇ ಇದೀಯಾ? ಎಲ್ಲಿ ಬಚ್ಚಿಟ್ಕೊಂಡಿದ್ಯಾ ಹೇಳೆ?
ನಾವು ಜನ ನಾಯಿ ತಗೊಂತೀವಿ, ಟೈಗರ್ ಅಂತ ಹೆಸರು. ಹೋಟೆಲ್ ತೆಗಿತೀವಿ, ಮನೆ ಊಟ ಅಂತ ಬೋರ್ಡ್ ಹಾಕಿರ್ತೀವಿ. ಅಂಡ್ ನೀವೆಲ್ಲ ಗಡಿಯಾರ ನೋಡಿದಿರಲ್ಲ, ಗಡಿಯಾರ ನೋಡಿದಿರಲ್ಲ, ಗಡಿಯಾರದ ಬ್ರೋ, ಗಡಿಯಾರದಲ್ಲಿ ಫಸ್ಟ್ ಮೂವ್ ಆಗೋ ಮುಳ್ಳು ಯಾವ್ದು ಬ್ರೋ? ಗಡಿಯಾರದಲ್ಲಿ ಫಸ್ಟ್ ಮೂವ್ ಆಗೋ ಮುಳ್ಳ ನಾವು ಸೆಕೆಂಡ್ ಮುಳ್ಳು ಅಂತ ಕರಿತೀವಿ.
ನೋಡಿ, ನನ್ನ ಹೆಸರು ಮಂಗ, ನಮ್ಮಣ್ಣ ಬ್ಲಾಕ್ ಬಾಯ್ ರಂಗ, ಅವನ್ ಹಿಡ್ಕೊಂಡು ಎಲ್ಲರೂ ದೆಂಗ.
ನಮಸ್ಕಾರ ಗೈಸ್, ಒಂದ್ ಕೋತಿ ಮಗು ಮೀನ್ ಎತ್ಕೊಂಡು ಓಡೋಗುತ್ತೆ. ಅವ್ನ್ ಎತ್ಕೊಂಡು ಓಡೋಯ್ತು ನೋಡಿ, ಹಿಂದೆನೇ ಇಬ್ರು ಓಡೋಯ್ತಾರೆ. ಓಡಿ ಓಡಿ ಸಡನ್ ಆಗಿ ಬಿದ್ದೋಗುತ್ತೆ. ಹಿಂದೆ ಇಂದ ಮೀನ್ ಓನರ್ ಬಂದು ತಗೋ ನಿನ್ನ ಅಜ್ಜಿ ಅಂತ ಒಂದ್ ಬಿಡ್ತಾನೆ. ಆಮೇಲೆ ಯಾರೋ ಇಬ್ರು ಬಂದ್ಬಿಟ್ಟು ಅಯ್ಯೋ ಪಾಪ ಮಗು ಹೊಡೆದ್ಬಿಟ್ರು ಅಂತ ಇಬ್ರು ಎತ್ಕೊಂಡು ಹಾಸ್ಪಿಟ್ಲ್ ಕರ್ಕೊಂಡು ಹೋಯ್ತಾರೆ. ಯಾವ ಹಾಸ್ಪಿಟ್ಲ್ ಕರ್ಕೊಂಡು ಹೋಯ್ತಾರೆ?
ಅಯ್ಯೋ ಬೇವರ್ಸಿ ಬೋ ಮಕ್ಳ, ನಾನು ಇವರಿಬ್ರು ಎತ್ಕೊಂಬಂದ್ ನೋಡಿ ಯಾವ್ದೋ ಸರಿಯಾಗಿರೋ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಮಗು ನುಡಿಸ್ಬಿಡ್ತಾರೆ ಅನ್ಕಂಡೆ. ಇಲ್ಲಿ ನೋಡ್ರೆ ಇವರೇ ಮೇನ್ ವಿಲನ್ಗಳು, ತಗೊಂಬಂದ್ ನೀರ್ಗೆ ಹಾಕ್ಬಿಡೋದ. ಹೋಲಿ ಬಿಡಿ ವಯಸ್ಸು ಹೆಂಗೋ ಎಷ್ಟು ಬಿಡ್ತಾರೆ. ಕೋತಿ ಮಗು ನೀರಲ್ಲಿ ಮುಳುಗಿ ಮುಳುಗಿ ಬಂಡೆ ಕಡೆ ಬೆಡ್ ಅನ್ಕೊಂಡ್ ಮಲ್ಕೊಂಡಿರುತ್ತೆ. ಅಣ್ಣ ಆರಾಮಾಗಿ ಮಲ್ಕೊಂಡಿರೋದ್ ನೋಡಿ ಒಂದ್ ಮಲ್ಲೇಶ್ವರ ಮೀನ್ ಬಂದು ಈ ಕೋಳಿನೆಲ್ಲ ನೋಡಿದಿಲ್ಲ ಅಂತ ಗ್ಯಾಪ್ ನುಸ್ಕೊಂಡಾಗ ಗೊತ್ತಾಗುತ್ತೆ. ಅಣ್ಣ ಮೀನ ದೆಂಕೊಂಡು ಇದ್ದಿದ್ದು ಚೆನ್ನಾಗಿ ಎಣ್ಣೆ ಫ್ರೈ ಮಾಡಿ ತಿನ್ನಕಲ್ಲ, ಅದ್ರ ಬದಲು ಅದು ಹುಚ್ಚೆ ಹೋಯ್ಸಾಕ, ಅದೇ ನಾಯಿ ಕೆಟ್ಟೋಯ್ತಾ. ಅದೇ ಗೈಸ್ ಆಕ್ಚುಲಿ ಅಣ್ಣ ಮೀನ್ ದೆಂಕೊಂಡು ಇದ್ದಿದ್ದು ಫ್ರೈ ಮಾಡ್ಕೊಂಡು ತಿನ್ನಕ್ಕಲ್ಲ, ಅದನ್ನ ಮತ್ತೆ ನೀರಿಗೆ ಬಿಟ್ಬಿಟ್ಟು ಬದುಕ್ಸಕ್ಕೆ. ಹೌದು, ಅವನಜ್ಜಿ ಸತ್ತೋಗಿರೋ ಮೀನ್ ಅಂತ ನೀವು ನೀರಿಗೆ ಬಿಡ್ತವನೆ, ಆ ಮೀನ್ ಬದುಕ್ಬಿಡ್ತಾ? ಯಾವ ಇವೆಲ್ಲ? ಅವನಜ್ಜಿ ಯಾವ್ದು ಗುರು ಅದು ಆಸ್ಕರ್ ಅವಾರ್ಡ್ ಬರೀ ಹಾಲಿವುಡ್ ಅವ್ರು ಕೊಡೋದು, ತಗೊಂಬಂದು ಮೀನು ಕೊಡ್ರಲ್ಲ. ಮಾರ್ಕೆಟ್ ಅಲ್ಲಿ ಸತ್ತೋಗಿರೋ ತರ ಆಕ್ಟಿಂಗ್ ಮಾಡಿ ತಗೊಂಬಂದ್ ನೀರಿಗೆ ಬಿಟ್ಟಿದ ತಕ್ಷಣ ಬದುಕ್ಬಿಡೋದು ಅವ್ರ ಅಮ್ಮನ್ನೇ. ಓಲಿ ಬಿಡಿ ಗೈಸ್, ಮೀನ್ಗೆ ಅವ್ರ ಅಮ್ಮನ್ ಮಗಧೀರ ಫಿಲಂ ತರ ಫ್ಲಾಶ್ ಬ್ಯಾಕ್ ಎಲ್ಲ ನೆನಪಾಗ್ಬಿಡುತ್ತೆ. ಇವಾಗ ಅವು ರಿವೆಂಜ್ ಅಂತ, ಸಾರಿ ಅವ್ನ್ ನಮ್ಮನ್ ಕಾಪಾಡೋನೆ, ಇವಾಗ ನಾವು ಅವನ್ನ ಕಾಪಾಡೋ ಸಮಯ ಅಂತ ಎಲ್ಲಾ ಮೀನ್ಗಳು ಸೇರಿ ಅವ್ನ ಮೇಗಡೆ ಕರ್ಕೊಂಡ್ ಬರ್ತಾರೆ. ಅಣ್ಣನೂ ಅಷ್ಟೇ ಕೆಳಗಡೆ ಮೂಚೆ ಬೇವರ್ಸಿ ತರ ಬಿದ್ದಿದ್ದವನು ಮೇಗಡೆ ಬಂದಿದ ತಕ್ಷಣ ಹೆಂಗ್ ನಗ್ತಾವ್ ನೋಡಿ ಬೇವರ್ಸಿ ತರ, ಥೂ ನಿನ್ನ ಅಕ್ಕನ್.
ಹೋದ್ ವಾರ ನಮ್ಮ ಮೇಲೆ ಗೆದ್ದಿರೋ ಟೀಮ್ ಬಂದಿದೆ. ಎಷ್ಟೇ ಬೆಟ್ಸ್ ಆದ್ರೂ ಚಿಂತೆ ಇಲ್ಲ, ಇವತ್ತು ಅವ್ರ ಮೇಲೆ ನಾವು ಗೆಲ್ಲೇಬೇಕು. ಹೋಗ್ ಟಾಸ್ ಗೆದ್ಕೊಂಡ್ ಬರ್ತೀನಿ.
ಒಂದು ಆದರ್ಶಯುತವಾದ ಮಠ ಇದು. ಇದು ಯಾವ ಧರ್ಮಕ್ಕೂ ಸೇರಿಲ್ಲ. ಆ ಧರ್ಮದ ಅನಾಥ ಅಂಗವಿಕಲ ಮಕ್ಕಳನ್ನ ಸಾಕುತ್ತೆ ಈ ಮಠ. ನಮ್ಮ ಕಥೆಲ್ ಬರೋ ಪಾತ್ರಗಳನ್ನ ಪರಿಚಯ ಮಾಡ್ಕೊಳ್ಳೋಣ. ಈ ಮಠಕ್ಕೊಬ್ರು ಪಾರ್ಪತ್ಯಗಾರರಿದ್ದಾರೆ, ಅಪ್ಪಯ್ಯ ಅಂತ ಅವ್ರ ಹೆಸರು. ಮಠಕ್ಕೋಸ್ಕರ ಈ ತಾತ ಚಪ್ಪಲಿ ಸೋಸಿಲ್ಲ, ಕಾಲೇ ಸೋಸ್ಬಿಟ್ಟಿದ್ದಾನೆ. ಇವಳ ಹೆಸರು ದರಿದ್ರ ಲಕ್ಷ್ಮಿ ಅಂತ. ಮಠದ ಸುತ್ತಮುತ್ತಾನೆ ಓಡಾಡ್ಕೊಂಡಿರ್ತಾಳೆ.
Chintamani from Chintamani.
Venugopala nickname packet.
Pasha Akram Pasha Rahmatullah Gilli Margichar.
Agesh Anekere ಬೀದಿ ಮಂಡ್ಯ ರೇ.
Venkatesha from Bengaluru city corporation.
ಅಲ್ಲಲ್ಲೇ ಚಿನ್ನು ಪುಟ್ಟು ಹೇಳು ಅಪ್ಪ. ಹಾ ಹೇಳು ಹೇಳು ಅಪ್ಪ.
ಅಮ್ಮ.
ಏ ಇಲ್ಲ ಇಲ್ಲ, ಇವ್ ನನ್ ಮಗು ಹೋಗಕ್ ಸಾಧ್ಯನೇ ಇಲ್ಲ. ಅದೇ ಅವ್ರ ಅಪ್ಪನ್ ಕಂಡಿಡಿಯಲ್ಲ ಅಂತಾನೆ ಕರ್ಕೊಂಡೋಗ್ರ ಈ ಕೋಳಿ ಮಗುನ ಇಲ್ಲಿಂದ.
ಏ ಕೆಳಗಡೆ ಹೇಳಿ, ಅಲ್ಲಿ ಓನರ್ ಕೂತ್ಕೊಂತಾರೆ.
ನಾ ಅಕ್ಕನ್ ಹೊಡ ಇಲ್ಲಿಂದ, ಈ ಮನೆ ನಾನೇ ಓನರು.
ಇದು ಕೈ ಅಂತ ಕೆತ್ತೆ, ನೀನ್ ಹಂಗೆ ಹೇಳಿದ್ರೆ ನಾನು ಕೇಳ್ತಿದ್ನಲ್ಲ.
ನಾ ಅಕ್ಕನ್ ನಡಿ, ನಾವು ಕೈಯಲ್ಲೇ ಮಾತಾಡೋದು.
ಹೌದಾ?
ಓಯ್ ಓಯ್ ಓಯ್, ಆಯ್ತಾಯ್ತು ಆಯ್ತು ಆಯ್ತು ಆಯ್ತು, ಜಗಳ ಬೇಡ ಜಗಳ ಬೇಡ.
ನಾವು ಬಾಯಿಂದ ಮಾತಾಡೋದು. ಅಜ್ಜಿ ಬೈಲಿ. ಅದೇ ಹೆಂಗಾಗ್ಬಿಡ್ತೈತೆ ಇವಾಗ. ನನ್ ಮರ್ಯಾದೆ ಪ್ರಶ್ನೆ ಬಂದ್ಬಿಡ್ತು.
ಹೌದಾ?
ನನ್ ಮೇಲೆ ಕೈ ಹೆಂಗ್ ಮಾಡ್ದೆ ಹೇಳಿ ನೀನು.
ತಗೊಂಡು ಹಿಂಗೆ.
ಆಯ್.
ಹೇಯ್ ಹೇಯ್, ಒಂದೇ ಕೈಯಲ್ಲಿ ಓಡ್ಸೋದು. ದೇವ್ರು ಎರಡು ಕೈ ಏನು ಗೊತ್ತಾ ಕೊಟ್ಟಿರೋದು? ಏ ತಿಕ್ಕ ಕೆರ್ಕೊಂಡಿದ್ದಾದ್ಮೇಲೆ ಕೈ ತೊಳ್ಕೊಸಿರಿ.
Pepsi, FC, PC, C, I love you.
Sprite, Sprite, right, ಐಟ್, E.
ಈ ಹಸಿ ಸೂಳೆ ಆಟ ನನ್ನ ಹತ್ರ ಇಟ್ಕೋಬೇಡ ನಿನ್ನ ಅಯ್ಯನ್.
ಇಂದ 10ನೇ ತನ ಎಲ್ಲಾರು ಕೂಡಿ ಕಲ್ತೇವಿ. ಇಟ್ಟು ದಿನ ಕಲ್ತ್ರು ಯಾವ್ದು ಒಂದು ಹುಡುಗಿನೂ ನಮ್ಗೆ ಲವ್ ಮಾಡ್ಲಿಲ್ಲ. ಅದೇ ಒಂದ್ ಬಾಳ ಬೇಜಾರೈತ್ ನನಗೆ. ಏನ್ ಮಾತಾಡ್ತೀವಿ ಇಲ್ಲ ಸರ್, ಒಬ್ಬಕಿನೂ ಮಾಡ್ಲಿಲ್ಲ ಸರ್. ಹೆಂಗ್ ಮಾಡಿದ್ರೆ ಹೆಂಗ್ ಮಾಡುದು? ಮಾತಾಡೋ ಸ್ಟೇಜ್ ಆಯ್ತು ಅಲ್ ಸರ್. ಇವತ್ ಲಾಸ್ಟ್.
ಆ ಅಮ್ಮನ್ನ ನೋಡ್ತಾ ಇದ್ರೆ ನನಗೆ ಬಾಳ್ ಕೊಡ್ಬೇಕು ಅಂತ ಅನಿಸ್ತಾ ಇದೆ.
ನೀನ್ ಇನ್ನು ಬಾಲ್ ಕೊಡೋದ್ರಲ್ಲಿದ್ಯಾ? ಕೋಗಿಲೆ ಆಗ್ಲೇ ಬಾಳೆಹಣ್ಣು ಕೊಟ್ಬಿಟ್ಟ.
ಯಾಕಮ್ಮ ನೀನ್ ಯಾಕೆ ಎಕ್ಸಾಮ್ ಅಲ್ಲಿ ಫೇಲ್ ಆದೆ?
ನಾನು ಎಕ್ಸಾಮ್ ಬರ್ದಿಲ್ಲ ಸರ್.
ಹೌದಾ, ಯಾಕಮ್ಮ?
I matured sir.
Oh okay. ಏನೋ ಚರಣ್, ನೀನ್ ಯಾಕಪ್ಪ ಫೇಲ್ ಆದೆ?
ನಾನು ಎಕ್ಸಾಮ್ ಬರ್ದಿಲ್ಲ ಸರ್.
ಅದೇ ಯಾಕೋ ಬರ್ದಿಲ್ಲ?
I matured sir.